ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ತಿಳಿಸ್ತೀನಿ ಪ್ರಿಯರೇ. ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ನೀವು ಟೈಟಲ್ ಓದಿರ್ತೀರ, ಬೈಬಲ್ನಲ್ಲಿ ಜ್ಞಾಪಕ ಪಟ್ಟಿ ಅಂದರೆ ಏನು ಅಂತ. ಇಂಗ್ಲೀಷಲ್ಲಿ what is phylacteries ಅಂತ ಅಥವಾ ಫಿಲಾಕ್ಟ್ರಿ ಅಂತ ಕರೀತಾರೆ. ಇದನ್ನು ಬೈಬಲಲ್ಲಿ ನಾವು ಒಂದು ಆಚಾರವಾಗಿ, ಒಂದು ಪದ್ಧತಿಯಾಗಿ ನೋಡ್ಬೋದು. ಯಾರು ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ ಜೂವಿಷ್ ಟ್ರೆಡಿಷನ್ ಅವರು ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಎಸ್ಪೆಷಲಿ ತುಂಬ ಆರ್ಥೋಡಾಕ್ಸ್ ಮತ್ತು ಕನ್ಸರ್ವೇಟಿವ್ ಜೂವಿಷ್ ಕಮ್ಯುನಿಟಿ ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಅಂದರೆ ಸಾಂಪ್ರದಾಯಿಕವಾಗಿ ಕಟ್ಟುಬದ್ಧವಾಗಿ ಮಾಡ್ತಾರಲ್ಲ, ಇವಾಗ ಕಟ್ಟರ ಹಿಂದೂಗಳು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಅವರು ಆ ರೀತಿಯಾಗಿ ತುಂಬ ಕಟ್ಟುನಿಟ್ಟಾಗಿ ನಿಷ್ಠೆಯಿಂದ ಪಾಲನೆ ಮಾಡ್ಕೊಂಬಂದಿರೋ ಅಂಥ ಯಹೂದಿಗಳು ಇದನ್ನು ಫಾಲೋ ಮಾಡ್ತಾರೆ. ಆ್ಯಕ್ಚುಲಿ ಇದೇನು ಅಂತ ನೀವು ಗಮನಿಸಿದ್ದೆ ಆದರೆ ಅಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು. ಒಂದು ಯಹೂದಿ ಅವರು ಆ ಫಿಲಾಕ್ಟ್ರೀಸ್ನ ತಲೆ ಮೇಲೆ ಇಟ್ಕೊಂಡಿರ್ತಾರೆ ಮತ್ತು ಕೈಯಲ್ಲಿ ಕಟ್ಕೊಂಡಿರೋದನ್ನ ನೀವು ನೋಡ್ತೀರಾ. ಇದು ಏನು ಅಂತ ನೀವು ಗಮನಿಸಿದ್ದೆ ಆದರೆ ಇದನ್ನು ಹೀಬ್ರೂ ಅಲ್ಲಿ ಟೆಫಿಲಿನ್ ಅಂತ ಕರೀತಾರೆ. ಇದೊಂಥರ ಸ್ಮಾಲ್ ಬಾಕ್ಸ್ ಇರುತ್ತೆ, ಕಂಟೈನರಲ್ಲಿ ಇರುತ್ತೆ. ಇದು ಡ್ಯೂರಿಂಗ್ ಮಾರ್ನಿಂಗ್ ಪ್ರೇಯರ್ಸ್ ಇದನ್ನು ವೇರ್ ಮಾಡ್ತಾರೆ ಅವರು, ಅದನ್ನು ಉಪಯೋಗಿಸ್ತಾರೆ. ಇದೊಂಥರ ಬಿಬ್ಲಿಕಲ್ ಕಮಾಂಡ್ ಇದು. ಆದರೆ ಗ್ರೀಕಲ್ಲಿ ಉಪಯೋಗಿಸಿರೋ ಪದ ಬಂದು ಫಿಲಾಕ್ಟೇರಿಯನ್ ಅಂತ. ಅಂದರೆ ಇದು ಸೇಫ್ ಗಾರ್ಡ್ ಅಂತ, ಅಂದರೆ ಒಬ್ಬರನ್ನ ಸೇಫ್ ಗಾರ್ಡ್ ಮಾಡುತ್ತೆ ಅಂತ. ಇನ್ನೊಂದು ಅಮುಲೇಟ್ ಅಂತ, ಅಂದರೆ ತಾಯ್ತ ಅಂತ. ಅಂದರೆ ತಾಯ್ತ ಅಂದರೆ ತಾಯ್ತ ಅನ್ಕೋಬೇಡಿ, ಅಂದರೆ ಬಿಬ್ಲಿಕಲ್ ಕಾಂಟೆಕ್ಸ್ಟಲ್ಲಿ ನೋಡಿದ್ರೆ phylacteries are not amulets but rather a physical reminder of God's laws and presence ಅಂತ. ಅದು ದೇವರ ವಿಷಯವಾಗಿ ಅದು ಜ್ಞಾಪಕಪಡಿಸುವಂಥ ಲಾಸ್ ಆಗಿರುತ್ತೆ, ಆತನ ಪ್ರಸನ್ನತೆಯನ್ನು ಉಪಸ್ಥಿತಿಯನ್ನು ಜ್ಞಾಪಕಪಡಿಸುವಂಥದ್ದಾಗಿರುತ್ತೆ ಅದು. ಆದರೆ ಅಕಾರ್ಡಿಂಗ್ ಟು ಟೋರಾ, ಟೋರಾ ಪ್ರಕಾರ ನಾವು ಗಮನಿಸಿದ್ದೆ ಆದರೆ Deuteronomy chapter six verse four to nine and Exodus chapter thirteen verse nine to ಸಿಕ್ಸ್ಟೀನಲ್ಲಿ ನಾವು ಇದನ್ನು ಗಮನಿಸ್ತೀವಿ. Jewish men are commanded to wear the phylacteries as a reminder of God's laws and to keep his words close to their hearts. ಅವರ ಹೃದಯಕ್ಕೆ ಬಹಳ ಸಮೀಪವಾಗಿ ಇಟ್ಕೊಳ್ಳೋದಕ್ಕೋಸ್ಕರ ಇದನ್ನೊಂದು ರಿಮೈಂಡರ್ ಆಗಿ ದೇವರವರಿಗೆ ಕಮಾಂಡ್ಮೆಂಟ್ ಅನ್ನು ಕೊಡ್ತಾನೆ. ಆದರೆ ಈ ಫಿಲಾಕ್ಟ್ರೀಸಲ್ಲಿ ಏನಿರುತ್ತೆ ಅಂತ ನಾವು ಗಮನಿಸಿದೆ ಆದರೆ ನಾಲ್ಕು ಬಿಬ್ಲಿಕಲ್ ಪ್ಯಾಸೇಜ್ ಇರುತ್ತೆ. ಅದನ್ನು ನೀವು ಈ ವಿಡಿಯೋ ರೆಫರೆನ್ಸ್ ಕೊಡ್ತಿರ್ಬೇಕಾದಾಗ ಇದನ್ನು ವಿಡಿಯೋ ಪಾಸ್ ಮಾಡಿ ಬೈಬಲ್ ತೆಗೆದು ಈ ಒಂದು ರೆಫರೆನ್ಸ್ಗಳನ್ನು ಓದ್ಕೊಳ್ಳಿ. ಮೊದಲನೇದು Exodus chapter thirteen verse one to ten, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಎರಡನೇದು ಎಕ್ಸೋಡಸ್ ಚಾಪ್ಟರ್ ತರ್ಟೀನ್ ಮತ್ತು ವರ್ಸ್ ಲೆವೆನ್ ಟು ಸಿಕ್ಸ್ಟೀನ್ ಅಂತ, ಮತ್ತು Deuteronomy sixth chapter four to nine ಅಂತ, ಮತ್ತು Deuteronomy eleventh chapter thirteen verse twenty ಒನ್ವರೆಗೆ. ಈ ಪ್ಯಾಸೇಜಸ್ ಎಲ್ಲ ಒಂದು ಪಾರ್ಚ್ಮೆಂಟ್ ಅಂದರೆ ಒಂದು ಚಿಕ್ಕದಾಗಿ ಒಂದು ಆನಿಮಲ್ ಸ್ಕಿನ್ ಮೇಲೆ ಅದನ್ನು ಬರೆದಿರ್ತಾರೆ. ಬರೆದ್ಬಿಟ್ಟು ಅದನ್ನೇನು ಮಾಡ್ತಾರೆ ಅಂದರೆ ಈ ಫಿಲಾಕ್ಟ್ರೀಸಲ್ಲಿ ಹಾಕ್ತಾರೆ. ಬರೆದು ಆ ಬಾಕ್ಸ್ ಥರ ಇರುತ್ತಲ್ಲ, ಆ ಫಿಲಾಕ್ಟ್ರೀಸಲ್ಲಿ ಹಾಕ್ತಾರೆ. ಈ ಬಾಕ್ಸಸ್ ಏನು ಮಾಡ್ತಾರೆ ಅಂದರೆ ಹಾಕಿದ ನಂತರ ಒಂದು ತಲೆ ಮೇಲೆ ಇಟ್ಕೊಂಡಿರ್ತಾರೆ, ಅಂದರೆ ಕಣ್ಣಿನ ಮಧ್ಯೆ ಇರುತ್ತಲ್ಲ ಅಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೊಳ್ತಾರೆ. ಇನ್ನೊಂದು ಲೆಫ್ಟ್ ಆರ್ಮ್ ಯೂಸ್ ಮಾಡ್ತಾರೆ. ಲೆಫ್ಟ್ ಆರ್ಮ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಅದು ಹೃದಯಕ್ಕೆ ಸಮೀಪವಾಗಿರುತ್ತೆ. ಲೆಫ್ಟ್ ಸೈಡಲ್ಲಿ ತಾನೇ ಹೃದಯ ಇರೋದು, ಹಾಗಾಗಿ ಲೆಫ್ಟ್ ಸೈಡಲ್ಲಿ ಅದನ್ನು ಕಟ್ಕೊಳ್ತಾರೆ. ಅದು ಬಿಬ್ಲಿಕಲ್ ಕಮಾಂಡ್ಮೆಂಟ್ ಪ್ರಕಾರವಾಗಿರುತ್ತೆ. ಆದರೆ ಇದು ಹೀಗಿರುವಲ್ಲಿ ಯೇಸು ಸ್ವಾಮಿ ನ್ಯೂ ಟೆಸ್ಟ್ಮೆಂಟ್ನ ಸಮಯದಲ್ಲಿ ಏನು ಮಾಡ್ತಾನೆ ಅಂದರೆ ಫ್ಯಾರಸಿಯರ್ನ ಇಪ್ಪತ್ತ್ಮೂರನೇ ಅಧ್ಯಾಯದಲ್ಲಿ ಅವ್ರನ್ನ ಬೈತಾನೆ, ಸಿಕ್ಕಾಪಟ್ಟೆ ಬೈತಾನೆ. ಬೈತಿರುವಾಗ ಐದನೇ ವಚನದಲ್ಲಿ ಇದನ್ನು ಹೈಲೈಟ್ ಮಾಡ್ತಾನೆ. ಮಾಡಿದಾಗ ಆವಾಗ ನೀವು ಈ ವರ್ಡ್ಸ್ ನೀವು ಈ ಸ್ಕ್ರೀನ್ ಮೇಲೆ ನೋಡ್ಬೋದು. ನೀವು ಈ ಫಿಲಾಕ್ಟ್ರೀಸ್ನ ಅಂದರೆ ಈ ಜ್ಞಾಪಕ ಪಟ್ಟಿಯನ್ನು ಜನರಿಗೆ ಕಾಣಿಸೋದಕ್ಕೋಸ್ಕರ ಉದ್ದವಾಗಿ ವೈಡಾಗಿ ಇದನ್ನು ನೀವು ತೋರಿಸ್ಕೊಳ್ತೀರಾ ಅಂತ ಹೇಳ್ತಾನೆ. ಇದರ ಅರ್ಥ ಏನು ಅಂದರೆ, emphasising the true devotion to God comes from the heart and from outer displays displays ಅಂತ ಹೇಳ್ತಾನೆ. ಅಂದರೆ ಜನಗಳಿಗೆ ತೋರಿಸ್ಕೊಳ್ಳೋದೇನಂತ, ನಾನು ತುಂಬ ಭಕ್ತಿವಂತ ನೋಡು, ಹೇಗೆ ಪಾಲನೆ ಮಾಡ್ತಾನೆ ಕಮಾಂಡ್ಮೆಂಟ್ನ, ನನ್ನಾಗೆ ಪರಿಶುದ್ಧನ ಯಾರೂ ಇಲ್ಲ, ನನ್ನಾಗೆ ದೇವ್ರ ಸಮೀಪಕ್ಕೆ ಬರುವಂಥ ವ್ಯಕ್ತಿ ಯಾರೂ ಇಲ್ಲ ಅಂತ ಒಂಥರ ತಮ್ಮನ್ನು ತಾವು ಬಾಹ್ಯವಾಗಿ ತೋರ್ಪಡಿಸ್ಕೊಂತಾರಲ್ಲ, ಆ ರೀತಿಯಾಗಿರುತ್ತೆ. ಆವಾಗ ಅವ್ರನ್ನ ಬೈಯುವಾಗ ಈ ಒಂದು ಸೆಂಟೆನ್ಸ್ನ ಎತ್ತಿ ಹೇಳ್ತಾನೆ. ಸೊ ಇದರಿಂದ ಏನು ಅರ್ಥ ಆಗುತ್ತೆ ನಮಗೆ ಅಂದರೆ, ನಾವು ಸಹ ಈ ಯಹೂದ್ಯರ ಥರ ಬಾಹ್ಯವಾಗಿ ಸುಮ್ಮನೆ ತೋರಿಸ್ಕೋಬಾರ್ದು. ನಾನು ಪರಿಶುದ್ಧನು, ನಾನೇ ತುಂಬ ಚೆನ್ನಾಗಿ ಪ್ರಾರ್ಥನೆ ಮಾಡೋದು, ನಾನೇ ತುಂಬ ಚೆನ್ನಾಗಿ ಹಾಡಾಡೋದು, ನಾನೇ ಮ್ಯೂಸಿಕ್ ತುಂಬ ಚೆನ್ನಾಗಿ ನುಡಿಸೋದು, ನಾನು ಹೋದರೆ ಅಲ್ಲಿ ವರ್ಷಿಪ್ಪೇ ಇಲ್ಲ, ನಾನು ಹಾಡುಗಾರ್ತಿ, ನಾನು ಚೆನ್ನಾಗಿ ಹಾ ಗಾಯಕನು, ನಾನು ಇಲ್ಲ ಅಂದರೆ ಅಲ್ಲಿ ಆರಾಧನೆ ನಡೆಯೋದಿಲ್ಲ, ನಾನು ಕೊಟ್ಟರೆ ಅಲ್ಲಿ ಸಭೆ ನಡೆಯೋದು, ನಾನು ಇಸ್ಕೊಂಡ್ರೆ ಸಭೆ ನಡೆಯೋದು, ಇಂಥವೆಲ್ಲ ಇರುತ್ತಲ್ಲ, ಇದೆಲ್ಲ ಬಾಹ್ಯವಾಗಿ ತೋರ್ಪಡಿಸ್ಕೋವಂಥದ್ದು. ಇದನ್ನೆಲ್ಲ ಪಕ್ಕಕ್ಕಿಟ್ಟು ಒಳಗಡೆಯಿಂದ ಕರ್ತನನ್ನು ಪ್ರೀತಿಸುವಂಥ ಮನಸ್ಸು ಗುಣವುಳ್ಳವರಾಗಿರಬೇಕು ಅನ್ನೋದು ಇದರ ಅರ್ಥ. ಸೊ ಒಂದು ವೇಳೆ ನಮಗೆ ಆ ಥರ ಆಲೋಚನೆ ಆಗಿದ್ದರೆ ನಾವು ಕರ್ತನ ಕೇಳಿಸ್ಕೋಬೇಕು, ಕರ್ತ ನಿನ್ನ ಸನ್ನಿಧಾನದಲ್ಲಿ ಬಂದು ತಗ್ಗಿಸ್ಕೊಳ್ತೀನಿ ಸ್ವಾಮಿ, ನನಗಂಥದ್ದು ಯಾವುದೂ ಬರ್ದಿರ, ನಿನ್ನ ಹಾಗೆ ತಗ್ಗಿಸ್ಕೊಳ್ಳೋ ಗುಣ ಕೊಡು ಅಂತ. ಭೂಮಿಯ ಆಕಾಶ ಸೃಷ್ಟಿಸಿದ ಪ್ರಭು ಇಳಿದು ಬಂದು ಶಿಷ್ಯರ ಪಾದವನ್ನು ತೊಳಿತಾನೆ, ಅಷ್ಟು ಮಟ್ಟಿಗೆ ತನ್ನನ್ನು ತಾನು ತಗ್ಗಿಸ್ಕೊಳ್ತಾನೆ. ಆ ರೀತಿ ತಗ್ಗಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿ. ಭಕ್ತಿಯಲ್ಲೂ ಸಹ ನಾನೇನೋ ಪರಿಶುದ್ಧನಂತ ತೋರ್ಪಡಿಸ್ಕೊಳ್ದಿರಾ, ನಾನು ಎಲ್ಲವೂ ಸಹ ಗೊತ್ತಿದ್ರೂ ಒಂದು ಗೊತ್ತಿಲ್ಲದಿರೋ ವ್ಯಕ್ತಿಯಾಗಿ ನಿಂತ್ಕೊಳ್ಳೋಕೆ ನನಗೆ ಸಹಾಯ ಮಾಡೋ ಅಂತ ನಾವು ಕೇಳ್ಕೋಬೇಕು. ಇದು ಫಿಲಾಕ್ಟ್ರಿ ಕುರಿತು ಆದಂಥ ಒಂದು ಸಂದೇಶ. ನೆಕ್ಸ್ಟ್ ವಿಡಿಯೋ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತೀನಿ. ಕರ್ತನ ಕೃಪೆ ನಮ್ಮೆಲ್ಲರನ್ನ ಆವರಿಸಿರಲಿ, ನಡೆಸಲಿ. Thank you.